ಸರ್, ಇವತ್ತು ನೀವು ಅಶ್ಲೀಲತೆ ವಿರುದ್ಧ ಹೋರಾಡಬೇಕು ಅಂತ ಒಂದು ಜಿಲ್ಲಾಧಿಕಾರಿ ಮನವಿ ಕೊಡಕ್ ಬಂದಿರಿ. ಯಾಕೆ, ಏನಾಗಿದೆ? ಮೊದಲೇ ಅಶ್ಲೀಲತೆ ಮೊದಲಿನದು ಒಂದ್ 4-5 ವರ್ಷದಿಂದ ಕೇಳ್ಕೊತ ಬರ್ತಾ ಇದೆ ಉತ್ತರ ಕರ್ನಾಟಕದಲ್ಲಿ. ಇವಾಗ ಯಾಕೆ ಈ ತರ ಮಾಡ್ತಾ ಇದ್ದೀರಿ? ಏನ್ ಸಮಸ್ಯೆ?
ಸರ್, ಇದು ಏನ್ ಹೇಳ್ಬೇಕಂದ್ರೆ ಮೊದಲೆಲ್ಲ ಚೆನ್ನಾಗಿತ್ತು. ಒಂದು 3 ವರ್ಷದಿಂದ ಏನು ಈ ತರ ಯಾವ್ದು ಇರ್ಲಿಲ್ಲ ಸರ್. ಇದಕ್ಕಿದ್ದಾಗೆ ಎಲ್ಲ ಆರ್ಕೆಸ್ಟ್ರಾ ಚೆನ್ನಾಗಿ ನಡೀತಿತ್ತು, ಎಲ್ಲರದು ಕರೆಕ್ಟ್ ಕರೆಕ್ಟ್ ನಡೀತಿತ್ತು. ಯಾವಾಗ ಅಶ್ಲೀಲ ಬತ್ತು, ಹೊಲಸು ವರ್ಡ್ಗಳು ಯೂಸ್ ಯಾವಾಗ ಮಾಡತ್ರು ಜನ ಅದಕ್ಕ ಅವ್ರು ಹಾಡಕತ್ರು, ಇವ್ರು ಕೇಳಕತ್ರು, ಇದು ಬಂತು ಸರ್. ಯಾಕಂದ್ರೆ ಅದರಿಂದ ಎಷ್ಟೋ ಕಲಾವಿದ್ರು ಮೂಲ್ಗೊಂಪಾದ್ರು ಸರ್. ಯಾಕಂದ್ರೆ ಅಶ್ಲೀಲ ಹಾಡೋರು ಈ ತರ ಶುರು ಮಾಡಿದ್ರು. ಇದರಿಂದ ಜೂನಿಯರ್ಗಳು, ಗಾಯಕರು, ಗಾಯಕಿಯರು, ಹಾಸ್ಯ ಕಲಾವಿದರು ಯಾರು ಬೇಡ ನಮ್ಗೆ, ಅಶ್ಲೀಲ ಹಾಡೋರು ಬೇಕು. ಯಾಕಂದ್ರೆ ಅವ್ರನ್ನ ಹುರಿದುಂಬಿಸಿದ್ರು, ಎದ್ದು ಬಿಟ್ರು. ಆದ್ರ ಇನ್ನಿಂದ ಹಿರಿ ಕಲಾವಿದ್ರು ಪಾಪ ಸರ್, ಅವ್ರು ಎಷ್ಟು ಕಷ್ಟಪಟ್ರು ಅದು ಯಾರಿಗೂ ಅರಿವಿಲ್ಲ ಸರ್. ದಯವಿಟ್ಟು ನಾವು ಅಶ್ಲೀಲ ಹೊಡೆದೋಡಿಸೋದ್ರಿಂದ ನಮ್ಮ ಸಂಸ್ಕಾರ ಉಳಿತು ಸರ್. ನಾವು ಜನಕ್ಕೇನು ಈಗ ನೋಡಿ, ರಾಜ್ಕುಮಾರ್ ಅವರು ತಮ್ಮದೇ ಆದ ಒಂದು ನಿಟ್ಟಿನಲ್ಲಿದ್ರು. ಯಾವತ್ತು ನಾನ್ ತಪ್ಪು ಮಾಡಿದ್ರೆ ಅಭಿಮಾನ ತಪ್ಪು ಮಾಡ್ತಾರೆ ಅಂತ ತಿಳ್ಕೊಂಡು ತಮ್ಮದೇ ಒಂದು ಚೌಕಟ್ಟಿನಲ್ಲಿದ್ರು. ವಿಷ್ಣುವರ್ಧನ್ ಅವರು ನಾನ್ ತಪ್ಪು ಮಾಡಿದ್ರೆ ಅವ್ರಿಗೆ ಮಕ್ಕಳಿಲ್ಲ ಕೊರತೆ ಇತ್ತು, ಆದ್ರೆ ಇನ್ನೊಂದು ಮದುವೆ ಆಗ್ಬಹುದಾಗಿತ್ತು, ಯಾಕಾಗ್ಲಿಲ್ಲ? ನನ್ ನೋಡಿ ಇನ್ನೊಬ್ಬ ಅಭಿಮಾನಿ ಕೂಡ ನನ್ನ ತರ ತಪ್ಪು ಮಾಡ್ಬೋದೇನೋ ಗೊತ್ತಿಲ್ಲಪ್ಪ, ನಾನು ಯಾವತ್ತು ಹೆಣ್ಮಕ್ಳು ಬೆಲೆ ಕೊಡ್ಬೇಕು, ನಾನು ಹೀಗೆ ಇರ್ಬೇಕು ಅಂತ ಕೊನೆಗೂ ನಮ್ಮ ಸಾಹಸ ವಿಷ್ಣುವರ್ಧನ್ ಅದೇ ತರ ಹೋದ್ರು. ಇದ್ರ ಅರ್ಥ ಏನು, ಹಿರಿಯರು ಯಾವತ್ತೂ ತಪ್ಪು ಮಾಡಕ್ ಹೋಗಿಲ್ಲ. ನಾನ್ ತಪ್ಪು ಮಾಡಿದ್ರೆ ಅಭಿಮಾನಿಗಳು ತಪ್ಪು ಮಾಡ್ತಾರೆ ಅನ್ನೋ ಭಾವನೆ ಅವ್ರಿಗಿತ್ತು. ಅದೇ ಸರ್, ಈಗ ನಾವು ಕಲಾವಿದರಾಗಿ ನಾವು ಕೆಟ್ಟದನ್ನ ಹೇಳಿದ್ರೆ ಜನ ಅದನ್ನೇ ಮ್ಯಾನೇಜ್ ಮಾಡ್ತಾರೆ. ಇವತ್ತು ರಜನಿಕಾಂತ್ ಅವ್ರು ಏನ್ ಸ್ಟೈಲ್ ಮಾಡ್ತಾರೆ ಅದನ್ನೇ ಮಾಡ್ತಾರೆ. ಯಾಕೆ ಹೇಳಿ, ಅವರೆಲ್ಲ ಒಳ್ಳೇದನ್ನೇ ಸಾರಿದ್ದಾರೆ. ಯಾವತ್ತು ನಟರು ಒಳ್ಳೆ ಗಾಯಕರು ಯಾವತ್ತು ಒಳ್ಳೆ ಮೆಸೇಜ್ ಅನ್ನು ಕೊಟ್ಟಿದ್ದಾರೆ. ಆದ್ರೆ ಇವತ್ತಿನ ಗಾಯಕರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಒಬ್ರು ಬೆಳೆಯೋದಕ್ಕೋಸ್ಕರ ತಮ್ಮ ಸಂಪಾದನೆಗೋಸ್ಕರ ತಾವು ಅಶ್ಲೀಲ ಹಾಡಿ ಅಶ್ಲೀಲ ಮಾತಾಡಿ ಜನರಿಗೆ ಹುರಿದುಂಬಿಸ್ತಾ ಇದ್ದಾರೆ. ಆ ಜನರು ಅವ್ರನ್ನೇ ಕರೆಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಅವ್ರ ಮಾತುಗಳು, ಅವ್ರ ಹಾಡುಗಳು.
ಸರ್, ಪ್ರಾರಂಭದ ದಿನದಲ್ಲಿ ಇದನ್ನ ಹತ್ತಿಕ್ಕಬೇಕಾಗಿತ್ತು, ಅದನ್ನ ಪೂರಾ ಹೆಮ್ಮರವಾಗಿ ಬೆಳೆಯಕ್ ಬಿಟ್ಟಿರಿ.
ದಯವಿಟ್ಟು ಹಾಗೆ ಮಾಡಿ.
ಇವಾಗ ಹೋರಾಡ್ತಾ ಇದ್ದೀರಿ, ಇದಕ್ಕೆ ಏನ್ ಪ್ರಯೋಜನ ಬರ್ತದೆ?
ಇದಕ್ಕೆ ಉತ್ತರ ನಾ ಕೊಡ್ತೀನಿ.
ಹಾ.
ಇದನ್ನ ಇವತ್ತನ ಮಾಡತ್ತಿಲ್ರಿ. ಇದು ಕಡಿಮೆ ಅಂದ್ರು ಒಂದ್ 15 ವರ್ಷದಿಂದ ನಾವು ಮಾಡಾಕತ್ತೀವಿ. ಯಾರು ನಮಗ ಅಷ್ಟು ಸಾಥ್ ಕೊಡ್ಲಿಲ್ಲ. ನಾ ಇದ ಬಿಜಾಪುರದಾಗ ಗೋಳ್ಗುಮ್ಮಟ ಎದುರಿಗೆ ಒಂದ್ ಏನ್ ಅದ್ ಯಾವ್ದು ಗಲ್ಲಿ ಐತ್ ನೋಡ್ರಿ, ವಡ್ಡರ್ ಗಲ್ಲಿನೂ ಯಾವ್ದದ, ಅಲ್ಲಿ ಕಾರ್ಯಕ್ರಮಕ್ಕೆ ಬಂದಾಗ ಇದನ್ನ ಮಾತನ್ನ ನಾನು ಹೇಳಿದ್ನ ಅವಾಗ.
ಹಾ ಹಾ ಜಾಡ್ ನೋಡಿ.
ನೀವು ಕಲಾವಿದ್ರ ವೇದಿಕೆ ಮೇಲೆ ಬಂದಾಗ ಹೆಣ್ಮಕ್ಳು ಕೂತ್ ಕೇಳ್ತೀರಿ, ಹೆಣ್ಮಕ್ಳು ಕೂತ್ ಕೇಳ್ತೀರಿ, ಆರ್ಗನೈಸರ್ ಅಂತವ್ರನ್ನ ಕರೆಸ್ತೀರಿ. ನಾವ ಇವ್ರನ್ನ ಕರ್ಸ್ಬೇಡ್ರಿ ಇವ್ರ ಕರ್ಸ್ಬೇಡ್ರಿ ಅಂತ ಹೇಳಾಕ್ ನಮ್ಗೆ ಅಧಿಕಾರ ಐತೇನ್ರಿ? ಇಲ್ಲ. ಆಗಾರ ಆಗಾರ ಮೊದಲ ಆಗಿ ಬರುದಿಲ್ಲ. ಕಲಾವಿದ್ರ ಕಲಾವಿದ್ರ ಎಲ್ಲಿ ಆಗಿ ಬರ್ಬೇಕು? ಅದು ಇಲ್ಲಿ ತನಕ ಬಂತು. ನಾವ್ ಎಷ್ಟು ಸಾಧ್ಯ ಎಲ್ಲೇ ವೇದಿಕೆ ಮೇಲೆ ಹೋಗ್ಲಿ ಅತಿ ಆಗಾಗತ್ತದ ಅತಿ ಆಗಾಗತ್ತದ, ಇದನ್ನ ಕಡಿಮೆ ಮಾಡ್ರಿ ಅಂತ ಧ್ವನಿ ಎತ್ಕೋತನ ಬಂದೇನ್ರಿ. ನಾನು ಎಲ್ಲೇ ಸಂದರ್ಶನಗಳ ಇರ್ಲಿ ಏನೇ ಇದ್ರು ಇದು ಇವತ್ತ 10-15 ವರ್ಷದಿಂದ ಈಗ ಬಂದು ಇಲ್ಲಿಗೆ ನಿಂತಿದ್ದು.
ಅವ್ರ ಸಾರ್ಕೋತ ಬಂದಾರ.
ನಾವು ರೆಕಾರ್ಡಿಂಗ್ ಮಾಡೋ ಸ್ಟುಡಿಯೋದವ್ರನ್ನ ಹಿಡ್ಕೊಂಡನ ಹೇಳ್ತೇನ್ರಿ. ಅವ್ರದ್ದು ಸುಧಾಕ ನಾವು ಮೀಟಿಂಗ್ ಕರೆದ್ವು. 13 ವರ್ಷದಿಂದ ಸ್ಟುಡಿಯೋ ಮಾಲಕರನ್ನ ಕರೆಸಿ ನೀವು ಅಂತ ವಲ್ಗರ್ಗಳನ್ನ ರೆಕಾರ್ಡಿಂಗ್ ಮಾಡಿದ್ರೆ ನಾಳೆ ನಿಮ್ಗೂ ತೊಂದರೆ ಬರ್ತೈತಿ, ನೆನಪಿಟ್ಟುಕೊಡತ್ತೆ ಅವ್ರಿಗೂ ವಾರ್ನಿಂಗ್ ಮಾಡಿ. ಇದೇನು ಇವತ್ತನ ಮಾಡಿದ್ದಲ್ಲ.
ಈಗ ಒಂದ್ ಹಂತಕ್ಕೆ ಬರ್ತದ. ಈಗ ಬಾಳ ನಾವ್ ಅದನ್ನ ನೀವು ಸಾಚಾನ ನಾವ್ ಹಾಕ್ತಿವಿ ಅಂದ್ರು ಆಗುದಿಲ್ಲ. ಶೃಂಗಾರ ಅನ್ನೋದು 9 ರಸದೊಳಗ ಒಂದ್ ರಸ ಅದ ರೀ. ಈಗ ಸಂಪತ್ತಿಗೆ ಸವಾಲ್ ಪಿಕ್ಚರ್ ಒಳಗ ಬಾಲಕೃಷ್ಣ ಒಂದ್ ಡೈಲಾಗ್ ಹೇಳ್ತಾನ, ರಸಿಕತೆ ಇಲ್ಲದ ಬಾಳ ಅದೇನ ಬಾಳ ಏನೋ ಹರಕ್ ಛತ್ರಿ ಇದ್ದಂಗ ಅಂತ ಹೇಳ್ತಾರ. ಹೌದ್ರಿ?
ನವರಸದಲ್ಲಿ ಅದೊಂದು ರಸ.
ರಸ ಐತಲ್ಲ, ಅದನ್ನ ಹೆಂಗ್ ವ್ಯಕ್ತಪಡಿಸ್ಬೇಕು ಹಂಗ ವ್ಯಕ್ತಪಡಿಸ್ಬೇಕು. ನೀವು ನೋಡೋ ದೃಷ್ಟಿನೂ ಚಲೋ ಬೇಕಲ್ಲ, ಕೇಳೋ ಕಿವಿನೂ ಚಲೋ ಇರ್ಬೇಕು, ಮಾತಾಡೋ ನಾಲಿಗೂ ಚಲೋ ಇರ್ಬೇಕು.
ಹೌದು.
ನಾಲಿಗೆ ಇದ್ರನ ಚಂದ ಇರ್ತೈತಿ. ಇದು ಕೆರ ಆತಂದ್ರ ಏನಾಕೈತಿ? ಅದಕ್ಕ ಎಲ್ಲಾರ್ದು ತಪ್ಪೈತಿ ಇದ್ರೊಳಗ. ಧ್ವನಿ ಎತ್ತು ಈಗ ಎತ್ತಿಲ್ರಿ, ಎತ್ಕೊಂತನ ಇದೀವಿ. ಆಮೇಲೆ ಎದಕ್ಕಂದ್ರೆ ಯಾವ್ದಕ್ಕೂ ಒಂದು ಕಾಲ ಸಂದರ್ಭ ಆ ಗಳಿಗೆ ಅನ್ನೋದು ಕೂಡಿ ಬರುತ್ತನ, ಅದ್ ಯಾವ್ದೂ ಆಗಾಕ್ ಸಾಧ್ಯ ಇಲ್ಲ. ಈಗ ಒಳ್ಳೆ ಗಳಿಗೆ ಬಂದತಿ, ಇವತ್ತೇನೋ ಸಂಕಷ್ಟ ಏನ್ ಒಳಗಾಗ್ತಾರ. ಈ ಒಂದು ಒಳ್ಳೆ ದಿವಸದೊಳಗ ನಾವು ಅವತ್ ಮನವಿ ಕೊಟ್ಟಿದೀವಿ. ಇನ್ನು ಎಷ್ಟು ಸುಧಾರಣೆ ಆಕೈತಿ ಸಮಾಜ ಮೊದಲು ನೋಡ್ಬೇಕ್ರಿ ಅಷ್ಟ.
ಜನಗಳಿಗೆ ತಿರುಗಿ ಅಂತ ಹೇಳ್ರಿ.
ನಾವಂತೂ ನಾವು ಹಾನಿ ಮಾಡ್ಕೊಂಡಿವಿ, ನಾವು ಇದನ್ನು ಮಾಡ್ಕೊಂಡ್ ಪ್ರಮಾಣನು ಮಾಡೀವಿ. ನಾವ್ ಹಿಂದಾದ್ರು ಅಂತದ್ ಯಾವ್ದು ಮಾಡ್ಲಿಲ್ಲ.
ಮುಂದೆ ಮಾಡು.
ನಾವು ಮಾಡಿದ್ರು ಡಬಲ್ ಮೀನಿಂಗ್ ಮಾಡಿವನ ಅಂತ ಹೇಳ್ತು. ಡಬಲ್ ಈಗ ಹೋಳಿ ಹುಣ್ಣಿಮೆ ಪದ ಮಾಡ್ರಿ ಹಿರಿಯಾರ, ಗಣಸರ್ ಗಣಸರ್ ಇದ್ದಾಗ ಹಾಡುವಂತ ಪದಾನ ಬೇರೆ ಅದಾವ್ರಿ, ವೇದಿಕೆ ಮೇಲೆ ಹಾಡುವಂತ ಪದಾನ ಬೇರೆ ಅದಾವ. ನೀವು 12 ತಿಂಗಳು ಹೋಳಿ ಹುಣ್ಣಿಮೆ ಪದಾನ ಹಾಡ್ತಾನಂತಂದ್ರೆ ಹೆಂಗ? ಅದನ್ನ ಕೇಳಿ ನೀವು ಕುಣಿತಂದ್ರೆ ಹೆಂಗ? ಹಿರಿಯಾರ ಎಲ್ಲದಕ್ಕೊಂದು ಕಟ್ಟುಪಾಡು ಮಾಡಿಟ್ಟಾರಲ್ರಿ. ಪಂಚಮಿ ಬಂದ್ರ ಪಂಚಮ್ಯಾಗ ಏನ್ ಮಾಡ್ಬೇಕು,
ಒಂದ್ ನಿಮಿಷ.
ದೀಪಾವಳಿ.
ದೀಪಾವಳಿಗೆ ಏನ್ ಮಾಡ್ಬೇಕು, ಎಲ್ಲಾದ್ರೂ ಒಂದ ಹಿರಿಯಾರ ಏನಾಗೈತಂದ್ರ ಈಗಿನ ಕಾಲದಾಗ್ರಿ ಹಿರಿಯಾರನ್ ಮರ್ತದಿವು. ಈಗ ನೀವು ಎಲ್ಲೇ ಜಾತ್ರಾಕ್ ಹೋಗಿ, ಜಾತ್ರಿ ಕಮಿಟಿಯಾಗ ಹೋಗ್ರಿ, ಎಲ್ಲೇ ಹೋಗ್ರಿ ನೀವು ಹಿರಿಯಾರನ ಮೂಲ್ಯಾಗ ಕುಣ್ಸ್ಯಾರ, ಹಿರಿಯಾರನ ಮೂಲ್ಯಾಗ ಕುಣ್ಸ್ಯಾರ. ಅವ್ರ ಎದಕ್ ಬರುದಪ್ಪ ಅಂದ್ರ ರೇಬನ್ ಕಟ್ ಮಾಡುದು, ದೀಪ ಬೆಳಗುದು, ಉದ್ಘಾಟನೆ ಮಾಡುದು, ಅವ್ರ ಮನಿಗೆ ಹೋಗಿ ಬಿಡುದು. ಅದ್ರ ನಂತರ ಏನ್ ಬಂದಿರ್ತಾರ ಹುಡುಗರ, ಇವ್ರದ ಅಧಿಕಾರ ಐತಿ. ಈಗ ನೀವ್ ಎಲ್ಲಿ ಹೋಗ್ತೀರಿ ನೋಡ್ರಿ ಬೇಕಾರ, ನಾ ಹೇಳಾಕತ್ತಿದ್ದು ತಪ್ಪಿದ್ರೆ ಹೇಳ್ರಿ. ಮಕ್ಕಳ ಕೈಯಾಗ ಅಧಿಕಾರ ಬತ್ತಪ್ಪ ಅಂದ್ರ ಅಪ್ಪನಕಿಂತ ಮಗ ದೊಡ್ಡವ ಅಂದ್ರ ಆ ಮನಿ ಚಂದ ಇರ್ತೈತಿ, ನೀವು ಹೇಳ್ರಿ ನೋಡ್ರಿ. ಹಂಗಾಗೈತಿ ಪರಿಸ್ಥಿತಿ.
ಹಿಂಗಾಗಿ
ಅಪ್ಪನಕಿಂತ ಮಕ್ಕಳು ದೊಡ್ಡವ್ರ ಹಾಕೊಂಡ್ ಕೂತಾರ ಈಗ.
ಜನಗಳ ತಿರುಗಿ ಬೀಳ್ರಿ ಹೇಳ್ರಿ.
ನೀವು ಜನ ಸುಧಾರಿಸ್ರಿ ಮೊದಲ, ಅಂತದ್ ಕೇಳುದು ಬಿಡ್ರಿ. ಯಾವ ಮಗ ಆಡ್ತಾನ ನೋಡುನು. ಈಗ ನಮ್ಮನ್ನ ಕರ್ಸೋದನ್ನ ಬಿಟ್ರ ನಾವ್ ಬರ್ತೀವ್ರಿ. ನಿಮ್ ಜಾತ್ರಾ ಕಮಿಟಿಗೆ ನಮ್ಮ ನಾನಾ ಬೇಕಂತೇಳಿ ನೀವು ಕರ್ಸ್ತೀರಿ ಅಂದ್ಮೇಲ ನನ್ನಲ್ಲಿ ಏನೈತೆ ಅನ್ನೋದು ನೋಡಿ ನೀವು ಕರ್ಸ್ಬೇಕಲ್ಲ.
ಸರ್, ಮೊದಲಿನ ಕಾಲದಲ್ಲೂ ನಾಟಕ ಸಿನಿಮಾ ಅನ್ನೋದು ಅದಕ್ಕೆ ಜನಕ್ಕೆ ಒಳ್ಳೆ ಮೆಸೇಜ್ ಕೊಡ್ತಂತೆ ನಾಟಕಗಳು ಶುರು ಆದವು.
ಮೊದಲ ಶೃಂಗಾರ ಇದ್ದಿರ್ಕಿಲ್ಲ ಅನ್ರಿ, ಮೊದಲು ಶೃಂಗಾರ ಐತ್ರಿ ಸಿನಿಮಾಗಳದಾಗಿಲ್ಲ.
ಅವಾಗೆಲ್ಲ ಜನಕ್ಕೆ ಸಾಮಾಜಿಕ ನಾಟಕ, ಇತಿಹಾಸ ನಾಟಕ ಆಡ್ತಿದ್ರು. ಯಾಕೆ ಹೇಳಿ ಮೆಸೇಜ್ ಆಗಲ್ಲ, ಅವರು ಎಂದೂ ಕೆಟ್ಟು ಹೋಗ್ಲಿಲ್ಲ. ಸಿನಿಮಾದಲ್ಲಿ ಒಳ್ಳೇದು ತೋರಿಸೋದು. ಇದು ಯಾವಾಗ ಜನಕ್ಕೆ ಏನ್ ಕೊಟ್ರು ಜನ ಅದನ್ನು ತಗೊಂಡ್ರು, ಅದನ್ನ ಹೊಡೆದು ಒಂದು ಸಾಕು ಶುರು ಮಾಡಿ.
ಮತ್ತೊಂದ್ ಹೇಳ್ತೇನ್ರಿ, ಜನ ಕೆಟ್ಟದನ್ನ ಜಲ್ದಿ ತಗೋತಾರ.
ಇಷ್ಟೇ ಆಗಿದೆ ಸರ್. ನಾವೇನ್ ಕೊಡ್ತೇವೆ ತಗೋತಾರೆ ಸರ್.
ಹೌದಾ?
ಹೌದು,
ಆದ್ರ
ಸರ್, ಈ ಒಂದು ಹೋರಾಟದಿಂದ ಅಶ್ಲೀಲತೆ ಅನ್ನೋದು ಮುಕ್ತಾಯ ಆಗುತ್ತಾ?
ಆಗುತ್ತೆ ಸರ್.
ಒಂದ್ ಹೇಳ್ತೇನೆ ಕೇಳ್ರಿ, ನೀವೇನ ಹೇಳ್ರಿ, ಅಟ್ಟ ಸರಳಾಗಿ ಅದ್ ಮುಕ್ತಾಯ ಆಕೈತಿ ಅನ್ನಕ್ ಆಗುದಿಲ್ಲ.
ಪ್ರಮಾಣರೇ ಕಡಿಮೆ ಮಾಡ್ಕೋಬೇಕು.
ಪ್ರಮಾಣ ಕಡೆ
ಪರಿಣಾಮ ಬೀರ್ತೈತಿ.
ಸರ್. ತಿಳ್ಕೊಂಡ್ರ ಅವ್ರು ಬಿಡ್ಬೋದು ಸರ್, ಇಲ್ಲ ಅಂದ್ರೆ ಏನ್ ಮಾಡಕ್ ಏ ನಾವ್ ಹಾಡವ್ರಿ ಅಂದ್ರೆ ಯಾರ್
ಅಷ್ಟ ತಿಳ್ಕೊಳ್ದ ನೋಡ್ರಿ.
ಇಲ್ಲ, 100% ಸರ್.
ಈಗ ಒಂದ್ ಹೇಳ್ತೇನೆ ಕೇಳ್ರಿ, ಮೊದಲ್ ಮ್ಯಾಲೆ ಎತ್ತು, ಆಮೇಲೆ ತೆಳಗ್ ಒತ್ತು.
ಸರ್?
ಅಲ್ಲಿ ಅವರು ಸಿನಿಮಾದಾಗ ಸೈಕಲ್ ಮೋಟರ್ ತೋರಿಸ್ರ, ಇಲ್ಲಿ ನಾವ್ ಜಾನಪದ ಹಾಡೋರು ಏನ್ ತೋರ್ಸೋನು?
ಸರ್ ಈಗ ನಮ್ಮ ಕಡೆ ಸರ್ ಇನ್ನೊಂದು ಪ್ರಾಬ್ಲಮ್, ನಮ್ ಕಡೆ ಜಾನಪದ ಅಶ್ಲೀಲ ಪ್ರಾಬ್ಲಮ್ ಇದೆ.
ಹೌದಲ್ರಿ?
ಬೆಂಗಳೂರು ಕಡೆ ಏನಾಗಿದೆ ಗೊತ್ತಾ? ಯಾಕಂದ್ರೆ ಸಿನಿಮಾ
ನಾ ಹೇಳಿದೀನಿ.
ಏನ್ ಮಾಡವ್ರ?
ಅಲ್ಲಿ ಅಶ್ಲೀಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಸರ್. ಹೀಗಾಗಿ ಆರ್ಕೆಸ್ಟ್ರಾ ಮುಳುಗುಂಟು.
GT ಹೋಗಿ
ಇನ್ನೊಂದು ವಿಶೇಷವಾಗಿ ಹೇಳ್ತೇನ್ರಿ ಬ್ರದರ, ನಾ ಕಾರ್ಯಕ್ರಮ ಮಾಡಾಕ್ ಹತ್ತಿ, ಈಗ ನಾ ಕಾರ್ಯಕ್ರಮ ಏನ್ ಮಾಡಾಕತ್ತೀನಲ್ರಿ, 30 ವರ್ಷ ಆತ್ರ ನಾ ಕಾರ್ಯಕ್ರಮ ಮಾಡಾಕತ್ತಿ.
ಹೌದು, ಅಲ್ಲಿ ಆರ್ಕೆಸ್ಟ್ರಾ ಬ್ಯಾನ್ ಆಗಿವ. ಅದಕ್ಕೆ ಯಾರು ಅಶ್ಲೀಲ ಮಾಡ ಸರ್, ಅದೇ ಆರ್ಕೆಸ್ಟ್ರಾ ಮುಂದೆ ಹೋಗ್ತಾ ಇದೆ.
ಇನ್ನ ಆದ್ರೂನು ನನ್ನ ಕಾರ್ಯಕ್ರಮದಾಗ ಯಾರ ಹೆಣ್ಮಕ್ಳನ್ನ ಡ್ಯಾನ್ಸರ್ನ ಕರ್ಸಿನಂದ್ರ ಅವ್ರಿಗೆ ಮೊದಲೇದ್ ಒಂದ ಮಾತು ಹೇಳ್ತೇನ್ರಿ ನಾ, ದೇವ್ರ ಸಾಕ್ಷಿಯಾಗಿ ಹೇಳಾಕತ್ತೇನ್ರಿ.
ಹೌದು
ಅವ್ರ ಗುರುತಿರ್ತೈತಿ ಹಳಿ ಡಾನ್ಸರ್ಗಳಿಗೆ ಎಲ್ಲಾರ್ಗು, ನೀವು ಎಲ್ಲಿ ಏನ್ ಮಾಡ್ತೀರಿ ಗೊತ್ತಿಲ್ಲವ, ನನ್ನ ಕಾರ್ಯಕ್ರಮದಾಗ ಬಂದಿರಿ, ಮೈತುಂಬ ಬರೀ ಬರ್ಬೇಕು, ಅದು ಡ್ಯಾನ್ಸ್ ಅಷ್ಟೇ ಇರ್ಬೇಕು.
ಹೌದು
ಎಲ್ಲಾರ ಕೈ ಮಾಡಿನಿ ಸನ್ನಿ ಮಾಡಿನಿ ಅವ್ರಿಗೆ ಪ್ರಚೋದನೆ ಕೊಡುವಂತದ್ ಮಾಡ್ರಿ ಅಂದ್ರೆ ದಯವಿಟ್ಟು ಅಂತದ್ ಮಾಡ್ಬ್ಯಾಡ್ರಿ ಅಂತೇಳಿ ನಾವ್ ಹೇಳ್ಕೊಂತನ ಬಂದೀವಿ. ಎಷ್ಟು ಸಾಧ್ಯ ನಾವ್ ತಿದ್ಕೊಂತ ಬಂದೀವಿ. ಈಗ ನಮ್ ತಮ್ಮ ಹೇಳಿದಂಗ ಈಗ 4-5 ವರ್ಷದೊಳಗೆ ಇದಾಗಿಟ್ಟು ಹದಗೆಟ್ಟಿದ್ರು.
ಹೌದೌದು, ಮೊದಲು ಇರ್ಲಿಲ್ಲ ಸರ್. ನೀವು ಮಾಡಿ ಕೇಳ್ತಿದ್ದೆ ನಾವೆಲ್ಲ.
ಈಗ ಎಲ್ಲಾರು ಅದೇವ್ರಲ್ಲ ಅಲ್ಲಿ ಶೀಲಾ ಅದ, ಎಲ್ಲಾರು ಕೂಡಿ ನಾವ್ ಕಾರ್ಯಕ್ರಮ ಮಾಡ್ತಿದ್ವಿ, ರವಿ ನಾವೆಲ್ಲರೂ ಕೂಡಿ. ಈಗ ಎಲ್ಲಿಗೆ ಬಂತ್ರಿ? ಎಲ್ಲಿಗೆ ಬಂತು
ಸರ್, ಹಲವಾರು ವರ್ಷಗಳಿಂದ ನೀವು ನಾಟಕ ಮಾಡ್ಕೊಂಡು ಬಂದಿರಿ, ಒಂದ್ ಜಾನಪದ ಫೀಲ್ಡ್ ಅದಿರಿ. ವೀಕ್ಷಕರ ಮನಸ್ಸು ಏನ್ ಸರ್?
ನೋಡ್ರಿ, ಚಂಚಲ ಇರ್ತೈತ್ರಿ ಮನಸ್ಸ, ಯಾರ್ದಾದ್ರೂ ಚಂಚಲ ಮನಸ್ಸ.
ಹಾ,
ಈಗ ಏನೇನ್ರಿ ಅಂತದಕ್ಕೆ ಜಲ್ದಿ ನೋಡ್ತಾರ. ಈಗ ನೀವು ಏ ಮಾರ್ಕದ ಸಿನಿಮಾಕ್ ಹೋಗಿ ಮಂದಿ ನೋಡ್ರಿ, ಅದಕ್ಕೆ ಕೌಟುಂಬಿಕ ಸಿನಿಮಾ ಮಂದಿ ಹೋಗಿ ನೋಡ್ರಿ ಸಿನಿಮಾದಾಗ.
ಏಕೆ ಜಾಸ್ತಿ ಇರ್ತದೆ
ಮನಸ್ಥಿತಿ ಯಾರ್ದು ಸ್ಥಿರವಾಗಿ ಇರಾಕ್ ಸಾಧ್ಯ ಇಲ್ರಿ. ಮನುಷ್ಯ ಅಂದ್ಮೇಲೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಇರುದನ
ಸರ್? ಹಾಗಾದ್ರೆ ಸಡನ್ಲಿ ಪೂರ್ಣ ಪ್ರಮಾಣದ ಅಶ್ಲೀಲತೆ ಬಂದಾಗಂದ್ರ ಬಂದಾಕ ಸಾಧ್ಯ ಇಲ್ಲ.
ಹೆಂಗ ಆಕೈತಿ ಹೇಳ್ರಲ್ಲ ನೋಡು. ನೀವು ಹಿರಿಯಾರ ಮಾಡಿದ್ 9 ರಸ ಅದಾವ, 9 ರಸ ಅದಾವ, ಅದ್ರಾಗಿಂದ ನೀವು ತೆಗಿತೀರೇನಂದ್ರ ಶೃಂಗಾರ ರಸ ತೆಗಿತೀರೇನ?
ಹೆಮ್ಮರವಾಗಿ ಅದು ತಮ್ಮ ತಮ್ಮ ಮನಸ್ಸಿಂದ ತೆಗೆದಾಕ್ಬೇಕಣ್ಣ.
ಹೆಣ್ಮಕ್ಳಿಗೆ ಬಾಯಿ ಬಂದಂಗ ಮಾತಾಡಿದ್ರು ಜನ, ನೀವ ನೋಡಾಕತ್ತೀರಲ್ಲ.
Yes madam, ಹೌದೌದು
ನಾವು ನಾವ ಹೆಣ್ಣಂದ್ರ ದೇವ್ರ ತಿಳ್ಕೊಂಡ್ ಬಂದಿವ್ರಿ, ನಾವು ಹಾಡ ಬರ್ದೀವಿ, ನಾವ್ ಹಾಡ ಬರ್ದೀವಿ.
ಪ್ರಾಮುಖ್ಯತೆ ಸೀಮಿತ.
ಹೆಂಗ ಹೆಣ್ಣಿಗೆ ದೇವತೆಗೆ ಹೋಲಿಸಿ ಹಾಡ ಬರ್ದೀವಿ ನಾವು.
ಹೌದು ಹೌದು.
ಹೂವು ಹಣ್ಣು ತಂದು ಗೆಳತಿ ಪೂಜೆ ಮಾಡಲೇನ, ಈ ಮನದ ಗುಡಿಯಲ್ಲಿಟ್ಟು ನಿನ್ನ ಧ್ಯಾನ ಮಾಡಲೇನ, ಕರ್ಪೂರ ಕಾಯಿ ಬೆಳಗಿನಿ ನೈವೇದ್ಯ ಹಿಡಿಯಲೇನ ಅಂತ ಹೇಳಿದ್ವಿ ನಾವು ಹೆಣ್ಣಿಗೆ. ಈಗಿನವ್ರ ಏನ್ ಮಾಡಾಕತ್ತೀರಿ
ಹಾ,
ರೊಕ್ಕ ಅಂತ ಯಾಕೆ ಸಹಿತ ಯಾರು
ಹೇಳ್ರಿ? ಯಾಕಂದ್ರ ಹೆಣ್ಣಿಗೆ ಗೌರವ ಕೊಡದವ ಅವ ಯಾರಿಗೂ ಗೌರವ ಕೊಡುದಿಲ್ಲ. ಹೆಣ್ಣ ಶ್ರೇಷ್ಠ, ಎಲ್ಲಾದ್ರೊಳಗು ಹೆಣ್ಣು ಶ್ರೇಷ್ಠ. ಅದಕ್ಕ ಎಲ್ಲಾ ಭೂಮಿ ಹಿಡ್ಕೊಂಡ ಭೂಮಿ ತಕೋರಿ, ನೀವು ನದಿಗಳು ತಗೋರಿ, ಎಲ್ಲದಕ್ಕೂ ಹೆಣ್ಣಿಗೆ ಯಾಕೆ ಹೋಲ್ಸ್ಯಾರ?
ಹೆಣ್ಣಿಗೆ ಹೋಲ್ಸ್ಯಾರ,
ಹೆಣ್ಣಿಗೆ ಯಾಕೆ ಹೋಲ್ಸ್ಯಾರ ಹೇಳ್ರಿ?
ಹೆಣ್ಣು ಅನ್ನೋದು ತಾಳ್ಮೆ, ಸಹನೆ.
ನಾವು ಗಂಡಸರು ಬಾಳ ದೊಡ್ಡವ್ರ ದೊಡ್ಡವ್ರ ಅಂತೀವ, ಆದ್ರ ಶ್ರೇಷ್ಠ ಅಂದ್ರೆ ಹೆಣ್ಣು ಯಾವಾಗ್ಲೂ. ಅದಕ್ಕೆ ತಾಯಿನೂ ಅದಾಳು, ತಂಗಿನೂ ಅದಾಳು, ಅವು ಅದಾಳು. ಯಾಕಂದ್ರ ಗಂಡಸು ಇನ್ನೊಂದ್ ಮನಿ ಹೋಗಿ ಬೆಳಗುದಿಲ್ಲ, ಹೆಣ್ಣು ಹೋಗಿ ಇನ್ನೊಂದ್ ಮನಿ ಅಲ್ಲ, ಆ ಮನಿ ಬೆಳಗುದಲ್ಲ, ಪೂರಾ ವಂಶನ ಇದನ್ ಮಾಡ್ತಾಳ ಆಕಿ. ಮತ್ತೆ ನೀವು ತಾಯಿ ಅನ್ನೋದು ಗೊತ್ತಿಲ್ಲ ನಿಮ್ಗೆ, ತಂಗಿ ಅನ್ನೋದು ಗೊತ್ತಿಲ್ಲ, ಎತ್ತ ಸಿಕ್ಕತ್ತ ಬಾಯಿಗೆ ಬಂದಂಗ ಮಾತಾಡಿದ್ರೆ ಹೆಂಗ ಆಗ್ತದ? ಜನಸಾಮಾನ್ಯರ ತಕ ಹೋಗ್ರಿ, ಇದನ್ನ ಸ್ವಲ್ಪ ಮಾಡ್ರಿ.
ನೀವು ಹೇಳ್ರಿ ಅವ್ರಿಗೆ.
ಈಗ ಅವರ ಕಲಾವಿದ್ರು ಮಾಡಾಕ್ತಿದ್ದ ಅವ್ರ ತಲಿಗಿಲಿ ಕೆಟ್ಟೈತೋ ಏನ್, ಅವ್ರ ಮಾಡಿದ ಬರೋಬರಿ ಐತೆ, ಮಂದಿನ ಕೇಳ್ರಿ ನೀವು, ಅವಾಗ ನಿಮಗ್ ಕರೆಕ್ಟ್ ಉತ್ತರ ಬರ್ತೈತಿ. ಹೌದಲ್ರಿ?
ಜನಗಳು ಇರ್ತಾರೆ.
MD, ನಿಮ್ಮ ಅನಿಸಿಕೆ ಹೇಳಿ.
ಪಬ್ಲಿಕ್ ಒಂದು ಒಪಿನಿಯನ್.
ಬರ್ರಿ ಬರ್ರಿ.
ಹಾ.
ನಡ್ಬರ್ಕ್ ಬರ್ರಿ.
ಹೌದಲ್ ಶೀಲಾ? ಹೌದಲ್ ಶೀಲಾ ಮತ್ತ?
ಹೌದ್ರಿ, ಪಬ್ಲಿಕ್ ಇದಾರ್ರಿ ಇಲ್ಲೇ.
ಸರ್, ನಿಮ್ಮ ಹೆಸರು?
ಶಬ್ಬೀರ್ ಡಾಂಗೆ ಅಂತ ಹೇಳ್ರಿ.
ಧನ್ಯವಾದ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಬೃಹತ್ತಾದ ಎಲ್ಲ ಒಂದು ಕಲಾವಿದರನ್ನ ಕೂಡಿಸಿಕೊಂಡು ಅಶ್ಲೀಲ ಜನಪದ ಗೀತೆಗಳು ಹಾಗೂ ಅಶ್ಲೀಲ ನೃತ್ಯಗಳು, ಅಶ್ಲೀಲ ಕಾಮಿಡಿ ಬಗ್ಗೆ ಮಾನ್ಯ DC ಅವರಿಗೆ ನಾವು ಒಂದು ಮನವಿ ಪತ್ರವನ್ನ ಎಲ್ಲ ನಮ್ಮ ಸಹೋದರಿಯರು ಹಾಗೂ ಎಲ್ಲ ನನ್ನ ಸಂಗೀತದ ಎಲ್ಲ ಶಾರದಾಂಬೆಯ ಪುತ್ರರು ಕೂಡಿ ಇವತ್ತು DC ಸಾಹೇಬರಿಗೆ ನಾವು ಒಂದು ಮನವಿಯನ್ನ ಕೊಟ್ಟಿದ್ದೇವೆ. ಯಾಕಪ್ಪ ಅಂತಂದ್ರ ಸುಮಾರು 30 ವರ್ಷಗಳಿಂದ ಈ ಜನಪದ ಸೇವೆಗಳಲ್ಲಿ ನಾನು ಒಂದು ಕಲಾ ಸೇವೆಯನ್ನ ಮಾಡ್ತಾ ಬಂದಿದ್ದೇನೆ. ನನ್ನದೇ ಅಂತ ಒಂದು ಆ ಕಲಾ ತಂಡವನ್ನು ಹುಟ್ಟಾಕೊಂಡು ಸಪ್ತಸ್ವರ ಮೆಲೋಡಿಸ್ ಮಾಲಿಂಗ್ಪುರ್ ತಂಡ ಅಂತ ಹುಟ್ಟಾಕೊಂಡು ಸುಮಾರು ವರ್ಷಗಳಿಂದ ನಾನು ಮಾಡುತ್ತಿರುವ ಕಾರ್ಯಕ್ರಮಗಳು ಲೈವ್ ಆಗಿ ಮಾಡ್ತೀನಿ ಸರ್ ಕಾರ್ಯಕ್ರಮಗಳನ್ನ ನಾನು. ಯಾಕಪ್ಪ ಸಾಕಷ್ಟು ಜನ ಇವತ್ತು ಸಾಕಷ್ಟು ಟೀಮ್ಗಳು ಲೈವ್ ಅನ್ನೋದನ್ನೇ ಮರ್ತು ಬಿಟ್ಟಿದ್ದಾರೆ. ನಾನು ಹೇಳೋದಿಷ್ಟೇ, ಜಾಸ್ತಿ ಏನ್ ಹೇಳಕ್ ಬಯಸುದಿಲ್ಲ. ಆದಷ್ಟು ಏನ್ ಕಾರ್ಯಕ್ರಮಗಳನ್ನ ನೀವು ಮಾಡ್ತಿ ಲೈವ್ ಆಗಿ ಕಾರ್ಯಕ್ರಮಗಳನ್ನ ಕೊಡ್ರಿ ಅಂತ ಹೇಳ್ತಾ, ವೇದಿಕೆ ಮೇಲೆ ಯಾವುದೇ ರೀತಿಯ ಹೊಲಸು ಭಾಷೆಗಳನ್ನ ಬಳಸೋದ್ರಿಂದ, ಆಮೇಲೆ ಡಾನ್ಸ್ ಮಾಡೋದ್ರಿಂದ ನಮಗೆ ಗೌರವ ಅದು ಬರೋದಲ್ಲ. ಆದ್ರಿಂದ ನಿಮ್ಗೆ ಈಗ ಕಾರ್ಯಕ್ರಮ ಹೇಳೋರು, ನಾ ಮುಂಚೆ ಕಾರ್ಯಕ್ರಮ ಮಾಡ್ತಿದೀವಿ ಸರ್, ಮಾಲಿ ನಿಮ್ದು ಒಂದು ಕಾರ್ಯಕ್ರಮ ಟೀಮ್ ಬೇಕು ಸರ್ ಅಂತ ಬರಲಿ ಒಪ್ಕೊಂಡ್ಬಿಟ್ಟು ನಾವು ಕಾರ್ಯಕ್ರಮ ಮಾಡಿ ಸಕ್ಸಸ್ ಮಾಡಿ ಬರ್ತೀವಿ ಸರ್. ಒಂದೇ ಊರಾಗ 11 ವರ್ಷ ಹೋಗಿದ್ದೀವಿ. ಅವಾಗ ಜನ ಹೆಂಗಿದ್ರಂದ್ರೆ, ಯಾರನ್ನ ಕರ್ಕೊಂಡ್ ಬರ್ತೀರಿ, ಈ ಹೆಂಗದಾಳು ಆ ಹೆಂಗದಾಳು ಅಂತ ಏನು ಇಲ್ಲ. ನಾವು ಕಾರ್ಯಕ್ರಮವನ್ನ ಏನು ಕೊಡ್ತೀವಿ, ನಾವು ಕಾರ್ಯಕ್ರಮಗಳನ್ನ ಹೇಗ್ ನಡೆಸ್ತಿದೀವಿ ಅಂದ್ರೆ ಹೆಣ್ಮಕ್ಳನ್ನ ಕುರಿತು ಹಾಡುವಂತ ಹಾಡುಗಳು ಸಾಕಷ್ಟುಗಳನ್ನ ಹಾಡ್ತಿದ್ವಿ. ಅಂದ್ರೆ ರಸಮಂಜರಿ ಅಂದ್ರೆ ಇದು ಎಲ್ಲಾ ತರ ಇದ್ದಾಗಲೇ ಒಂದು ರಸಮಂಜರಿ ಕಾರ್ಯಕ್ರಮ ಸರ್. ಬರೀ ಡ್ಯಾನ್ಸೇ ಮಾಡೋದು, ಬರೀ ಹಾಡುಗಳನ್ನ ಹಾಡೋದಾಗ ಆಗಿಲ್ಲ. ನಾವು ಹೆಣ್ಮಕ್ಳು ನಿಮ್ಮ ಗಮನದಲ್ಲಿ ಇಟ್ಟುಕೊಂಡು ಹೆಣ್ಮಕ್ಳ ಅಳುವಂತ ಹಾಡುಗಳನ್ನು ಹಾಡ್ತಿದ್ವಿ, ಹೆಣ್ಮಕ್ಳು ನಗುವಂತ ಹಾಡುಗಳನ್ನು ಹಾಡ್ತಿದ್ವಿ, ಹಿರಿಯರು ಕೇಳುವಂತ ಹಾಡುಗಳು, ಹುಡುಗರು ಎಂಜಾಯ್ ಮಾಡುವಂತ ಹಾಡುಗಳು ಹಾಡ್ತಿದ್ವಿ. ಆದ್ರೆ ಅಶ್ಲೀಲವಾಗಿ ಅಲ್ಲ, ಅವು ಶುದ್ಧವಾದಂತ ಉತ್ತರ ಕರ್ನಾಟಕದ ಅಪ್ಪಟ ಜನಪದ ಗೀತೆಗಳನ್ನ ಹಾಡ್ತಾ ಇದ್ವಿ. ಸಂದರ್ಭ ಈಗ ಕಾಲ ಕೆಟ್ಟ ಹೋಗ್ಬಿಟ್ಟೈತಿ. ಈಗಿನ ಕಲಾವಿದರೆಲ್ಲ ಬಹಳ ಅಶ್ಲೀಲವಾಗಿ ಹಾಡಿ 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 ಜನಪದಕ್ಕೆ ಒಂದು ಕಳಂಕವನ್ನ ತಂದು ಬಿಟ್ಟಿದ್ದಾರೆ. ಆದ್ರೆ ಇನ್ ಮುಂದೆ ಅವರೆಲ್ಲರೂ ಬದಲಾಗ್ತೀನಿ ಅಂತ ಹೇಳಿ ನಮ್ ಮುಂದೆ ಬಂದಿದ್ದಾರೆ. ಯಾಕಂದ್ರೆ ತಪ್ಪು ಮಾಡೋದು ಸಹಜ. ಯಾಕಂದ್ರೆ ನಾವು ಸಡನ್ಲಿ ಆಗಿ ನಾವು ಸಲಹಾ ಸಮಿತಿಯ ಒಂದು ಹಿರಿಯರಾಗಿ, ಹಿರಿಯ ಕಲಾವಿದರಾಗಿ ನಮ್ಮ ಮಕ್ಳು ಏನಾರ ತಪ್ಪು ಮಾಡಿದ್ರೆ ಡೈರೆಕ್ಟ್ ಆಗಿ ಅವ್ರನ್ನ ಶಿಕ್ಷೆ ಕೊಡಬಾರ್ದು. ಯಾಕಪ್ಪ ಅಂದ್ರೆ ತಮ್ಮ ಶಿಕ್ಷೆ ತಾವು ಅರಿವು ಮಾಡ್ಕೊಂಡು ಪಶ್ಚಾತ್ತಾಪ ಪಟ್ಟು ಇನ್ಮೇಲೆ ನಾವು ಚೇಂಜ್ ಆಗ್ತೀವಿ, ನಮಗೆ ಬದುಕೋದಕ್ಕೆ ಒಂದು ಅವಕಾಶ ಕೊಡಿ, ಇನ್ ಮುಂದೆ ಹಾಡೋದಿಲ್ಲ ಅಂದ್ರೆ ನಾವು ಅಂತ ಕ್ಷಮಿಸಲೇಬೇಕು ಹಿರಿಯರಾದಂತವ್ರು. ಅದನ್ನ ತಗೊಂಡು ನಾವು ಸುಮ್ ಸುಮ್ಮನೆ ಹೋಗಿ ಬ್ಯಾನ್ ಮಾಡೋದಾಗ್ಲಿ ದಯವಿಟ್ಟು ಅದನ್ನ ಮಾಡಬಾರ್ದು. ಯಾಕಂದ್ರೆ ಅವು ಕಲಾವಿದರಿಗೆ ಸಾಕಷ್ಟು ಹಿಂದೆ ಅವ್ರಿಗೆ ಸಂಸಾರ ಇರ್ತೈತಿ, ಅವಕ್ಕೂ ಮಕ್ಕಳ ಮರಿ ಇರ್ತಾವು ಅಂತೇಳಿ ಇವತ್ತು ಒಂದು ಬ್ಯಾನ್ ಅನ್ನೋ ಕಾರ್ಯಕ್ರಮ ನಾವೇನದನ್ನ ನಾವು ಜಾರಿಗೆ ಅಂತ ತರ್ಲಿಲ್ಲ ನಾವು. ಯಾಕಪ್ಪ ಅಂದ್ರೆ ಬದುಕೋರಿಗೆ ಒಂದು ಅವಕಾಶವನ್ನ ಕೊಡೋಣ, ಅವರು ಮತ್ತೆ ತಿದ್ಕೋತಾರಂತ ಹೇಳ್ತಾ ಇನ್ನು ಮುಂದೆ ಯಾರು ದಯವಿಟ್ಟು ಅಶ್ಲೀಲವಾಗಿ ಹಾಡಬೇಡಿ, ಅಶ್ಲೀಲವಾಗಿ ಮಾತನಾಡಬೇಡಿ ಅಂತ ಹೇಳ್ತಾ ಎಲ್ಲ ನನ್ನ ಕಲಾವಿದರಿಗೆ ಹೇಳ್ಕೊತಾ ಇದೀನಿ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜನಪದ ಗಾಯಕ MD Anand Mahalingpur. Thank you.